ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ಸೃಷ್ಟಿಯಲ್ಲಿ ದೈವಶಕ್ತಿ ಇರುವುದು ಎಷ್ಟು ಸತ್ಯವೋ ದುಷ್ಟಶಕ್ತಿ ಇರುವುದು ಸಹ ಅಷ್ಟೇ ಸತ್ಯ. ಇದರಿಂದ ಮಾನವನ ಜೀವನದಲ್ಲಿ ಧನ ನಷ್ಟ, ಆರೋಗ್ಯ ನಷ್ಟ, ದಂಪತಿಗಳ ನಡುವೆ ಜಗಳಗಳು, ದಾಂಪತ್ಯ ಜೀವನದಲ್ಲಿ ಅನುಮಾನಗಳು, ಪತಿ ಪತ್ನಿ ದೂರವಾಗುವುದು, ಹಾಗೆ ಕೋರ್ಟ್ ಸಮಸ್ಯೆಗಳು, ರಾಜಕೀಯ ಸಮಸ್ಯೆಗಳು, ಕೆಟ್ಟ ತಂತ್ರ ಪ್ರಯೋಗಗಳು, ಪ್ರೇಮಿಗಳು ದೂರವಾಗುವುದು, ಪ್ರೇಮಿಗಳ ನಡುವೆ ಭಿನ್ನಾಭಿಪ್ರಾಯಗಳು, ಹಾಗೆ ಮಕ್ಕಳ ವಿದ್ಯೆಯಲ್ಲಿ ಆಸಕ್ತಿ ತೋರದೇ ಇರತಕ್ಕಂತಹದ್ದು, ಅನಾರೋಗ್ಯ ಸಮಸ್ಯೆಗಳು, ವ್ಯಾಪಾರದಲ್ಲಿ ನಷ್ಟಗಳು, ವಿವಾಹದಲ್ಲಿ ತಡವಾಗುವುದು, ಆಕಸ್ಮಿಕ ಅಪಘಾತಗಳು, ಇಂತಹ ಸಮಸ್ಯೆಗಳನ್ನು ಮಾನವ ತನ್ನ ಜೀವನದಲ್ಲಿ ಎದುರಿಸುತ್ತಿರುತ್ತಾರೆ. ವೀಕ್ಷಕರೇ, ಈಗ ತಿಳಿಸಿದಂತಹ ಈ ಎಲ್ಲ ಸಮಸ್ಯೆಗಳಿಗೆ ಸರಳ ರೀತಿಯಲ್ಲಿ ಪರಿಹಾರ ಮಾಡಿಕೊಳ್ಳುವ ಬಗೆ ಈಗಾಗಲೇ ಪರಿಹಾರದ ವಿಡಿಯೋಗಳನ್ನು ನಮ್ಮ ಚಾನೆಲ್ನಲ್ಲಿ ಮಾಡಲಾಗಿದೆ. ತಾವು ನಮ್ಮ ಚಾನೆಲ್ನ ಪ್ಲೇಲಿಸ್ಟನ್ನು ನೋಡೋದ್ರಿಂದ ಪ್ಲೇಲಿಸ್ಟಲ್ಲಿರ್ತಕ್ಕಂತಹ ವಿಡಿಯೋಗಳು ನಿಮ್ಮ ಸಮಸ್ಯೆಗೆ ಸಂಬಂಧಿಸಿದ ಪರಿಹಾರವನ್ನು ಅಥವಾ ಪರಿಹಾರದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಅವುಗಳಿಂದ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಪ್ರಯತ್ನಿಸಬಹುದು. ಹಾಗೆ ಇಂದಿನ ವಿಚಾರವೆಂದರೆ ವಿಶ್ವವಸುನಾಮ ಸಂವತ್ಸರೆ ಜುಲೈ ತಿಂಗಳ ಗ್ರಹಗತಿಗಳನ್ನು ಆಧರಿಸಿ ವೃಷಭ ರಾಶಿ ಮತ್ತು ವೃಷಭ ಲಗ್ನದವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೀಕ್ಷಕರೇ, ವೃಷಭ ರಾಶಿಯವರ ಫಲಗಳನ್ನು ತಿಳಿಯುವ ಮೊದಲು ತಾವೆಲ್ಲರೂ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮಗೆ ತಿಳಿದಿರ್ತಕ್ಕಂತಹ ವ್ಯಕ್ತಿಗಳೊಂದಿಗೆ ಶೇರ್ ಮಾಡಿ.
ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯವರೇ, ಕೃತಕ ನಕ್ಷತ್ರದ 2, 3, 4ನೇ ಪಾದ, ರೋಹಿಣಿ ನಕ್ಷತ್ರದ 1, 2, 3, 4ನೇ ಪಾದ ಮತ್ತು ಮೃಗಶಿರ ನಕ್ಷತ್ರದ 1, 2ನೇ ಪಾದಗಳಲ್ಲಿ ಜನ್ಮಿಸಿದ ನೀವು ವೃಷಭ ರಾಶಿಯವರಾಗಿರ್ತೀರಿ. ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಗ್ರಹಗಳೆಲ್ಲವೂ ಅನುಕೂಲವಾಗಿರುತ್ತವೆ. ಇದರಿಂದ ಪ್ರತಿಯೊಂದು ಕ್ಷೇತ್ರದಲ್ಲಿರ್ತಕ್ಕಂಥವರಿಗೂ ಲಾಭದಾಯಕವಾಗಿದೆ. ಜುಲೈ ತಿಂಗಳ ಪೂರ್ತಿ ವೃಷಭ ರಾಶಿಯವರಿಗೆ ಆದಾಯ ತುಂಬ ಚೆನ್ನಾಗಿರ್ತದೆ. ಅನೇಕ ಮೂಲಗಳಿಂದ ಆದಾಯ ಬರುವಂತಹ ಅವಕಾಶಗಳು ಹೆಚ್ಚಾಗಿವೆ. ಆರೋಗ್ಯ ವೃದ್ಧಿಯಾಗುತ್ತದೆ. ಅಂದರೆ ಅನಾರೋಗ್ಯದಿಂದ ಕೂಡಿರ್ತಕ್ಕಂಥವರು ಸಹ ಈ ಸಮಯದಲ್ಲಿ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣಲಿದ್ದೀರಿ. ಸಂತೋಷಕರವಾದ ಸುದ್ದಿಯನ್ನು ಈ ಸಮಯದಲ್ಲಿ ಕೇಳಲಿದ್ದೀರಿ. ಅಂತರ್ಗತ ಬಹಿರ್ಗತ ಶತ್ರುಗಳು ದೂರವಾಗಲಿದ್ದಾರೆ. ಕೆಲವೊಂದು ಶತ್ರುಗಳು ಸಹ ಈ ಸಮಯದಲ್ಲಿ ನಿಮ್ಮ ಮಿತ್ರರಾಗುವಂತಹ ಸಾಧ್ಯತೆಗಳಿವೆ. ಸಂತಾನ ಭಾಗ್ಯ, ಸಂತಾನ ಸೌಖ್ಯ, ಸಂತಾನವಿಲ್ಲದವರು ಸಂತಾನ ಭಾಗ್ಯವನ್ನು ಪಡೆಯಲಿದ್ದೀರಿ. ಬಂಧು ಮಿತ್ರರೊಂದಿಗೆ ಒಳ್ಳೆಯ ಬಾಂಧವ್ಯವಿದ್ದು ಅವರೊಂದಿಗೆ ಸಂತೋಷದಿಂದಿರ್ತೀರಿ. ವೃಷಭ ರಾಶಿ ಅಧಿಪತಿಯಾದಂತಹ ಶುಕ್ರ ಸ್ವಂತ ಮನೆಯಲ್ಲಿರತಕ್ಕಂತಹದ್ದು ವೃಷಭ ರಾಶಿ ಮತ್ತು ವೃಷಭ ಲಗ್ನದವರಿಗೆ ಶುಭ ಕಾಲವೆಂದೇ ಹೇಳಬಹುದು. ಹಾಗೆ ಬುಧಗ್ರಹ ಕರ್ಕಾಟಕ ರಾಶಿಯಲ್ಲಿ ಈ ಮಾಸವೆಲ್ಲ ಇರುವುದು. ಆದರೆ 13 ಜುಲೈ ನಂತರ ಬುಧ ವಕ್ರಿಯಾಗುತ್ತಾನೆ. ಹಾಗೆ ರವಿಗ್ರಹವನ್ನು ನೋಡೋದಾದರೆ ರವಿಗ್ರಹ ಎರಡು ರಾಶಿಗಳ ಬದಲಾವಣೆ ಆಗುತ್ತದೆ. ಮುಖ್ಯವಾಗಿ ಏನಂದರೆ ಜುಲೈ 15ರವರೆಗೆ ದ್ವಿತೀಯ ಸ್ಥಾನವಾದ ಮಿಥುನ ರಾಶಿಯಲ್ಲಿದ್ದು, ಜುಲೈ 15ರ ನಂತರ ರವಿಗ್ರಹ ಕರ್ಕಾಟವನ್ನು ಪ್ರವೇಶ ಮಾಡ್ತಾನೆ. ಹಾಗೆ ಕುಜಗ್ರಹವನ್ನು ನೋಡೋದಾದರೆ ಕುಜ ಜುಲೈ 28ರವರೆಗೆ ಕೇತುವಿನೊಂದಿಗೆ ಸೇರಿ ಸಿಂಹರಾಶಿಯಲ್ಲಿದ್ದು, 28ರ ನಂತರ ಪಂಚಮ ಸ್ಥಾನವಾದ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತದೆ. ಲಾಭಾಧಿಪತಿಯಾದಂತಹ ಗುರುವು ಮಿಥುನ ರಾಶಿಯಲ್ಲಿ, ಹಾಗೆ ಶನೇಶ್ವರನು 11ನೇ ಸ್ಥಾನ ಏಕಾದಶ ಸ್ಥಾನದಲ್ಲಿರ್ತದೆ. ಈ ಎಲ್ಲ ಗ್ರಹಗಳ ಸ್ಥಿತಿಯನ್ನು ಕಂಡಾಗ ಶುಕ್ರ ನಿಮ್ಮ ರಾಶಿಯಲ್ಲಿರುವುದು, ದ್ವಿತೀಯ ಸ್ಥಾನದಲ್ಲಿ ಗುರುವಿರುವುದು, ಇವುಗಳನ್ನೆಲ್ಲ ನೋಡಿದಾಗ ಮುಖ್ಯವಾಗಿ ನಿಮ್ಮ ನೆಟ್ವರ್ಕ್, ಆತ್ಮೀಯ ಸಂಬಂಧಗಳು ಚೆನ್ನಾಗಿರ್ತವೆ. ಈ ಹಿಂದೆ ಬಂದಿರತಕ್ಕಂತಹ ಸಮಸ್ಯೆಗಳು, ಅಪವಾದಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳೆಲ್ಲ ಪರಿಷ್ಕೃತವಾಗುತ್ತವೆ. ಅದೇ ರೀತಿ ಜುಲೈ ಮಾಸದಲ್ಲಿ ವೃಷಭ ರಾಶಿಯವರಿಗೆ ಸಮಾಜದಲ್ಲಿ ಗೌರವ, ರೆಸ್ಪೆಕ್ಟ್, ಹೆಸರು ಮತ್ತು ಕೀರ್ತಿ ಸಂಪಾದನೆಯಾಗುವಂತಹ ಸಾಧ್ಯತೆಗಳಿವೆ.
ಇನ್ನು ಪ್ರಯಾಣಗಳು, ವೃಷಭ ರಾಶಿಯವರು ಪ್ರಯಾಣಗಳನ್ನು ಬೆಳೆಸ್ತಾರೆ. ಅದು ಕೆಲಸದ ನಿಮಿತ್ತ ಇರಬಹುದು ಅಥವಾ ಕುಟುಂಬ ಸದಸ್ಯರೊಂದಿಗೆ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳಿವೆ. ಕುಜ ಕೇತುವಿನ ಕಾಂಬಿನೇಷನ್, ಅಂಗಾರಕ ಯೋಗ, ಇದರಿಂದ ಹೆಚ್ಚಿನ ಆಲೋಚನೆ ಮಾಡ್ತಕ್ಕಂತಹ ಅಗತ್ಯ ಇಲ್ಲ. ಕುಟುಂಬದಲ್ಲಿ ಮತ್ತು ಕುಟುಂಬ ಸದಸ್ಯರ ನಡುವೆ ಸಣ್ಣ ಪುಟ್ಟ ಮನಸ್ತಾಪಗಳು, ನಿಮ್ಮ ಪಾರ್ಟ್ನರಿಂದ ಕೆಲವೊಂದು ಮಾತುಗಳು ಹೊಂದಾಣಿಕೆ ಆಗದೇ ಇರಬಹುದು. ಜುಲೈ 28ರ ನಂತರ ಗ್ರಹಸ್ಥಿತಿ ಬದಲಾವಣೆಯಾಗೋದ್ರಿಂದ ಈ ಸಮಸ್ಯೆಗಳು ಸಹ ದೂರವಾಗುತ್ತೆ. ಹಾಗೆ ಅಷ್ಟಮ ಲಾಭಾಧಿಪತಿ ಗುರು ಧನಸ್ಥಾನದಲ್ಲಿದೆ ನಿಮಗೆ. ಅದೇ ರೀತಿ ಶುಕ್ರನೂ ಸಹ ನಿಮಗೆ ಅನುಕೂಲವಾಗಿರೋದ್ರಿಂದ ಗಜಲಕ್ಷ್ಮಿ ರಾಜಯೋಗ ಎಂದು ಹೇಳಬಹುದು. ಆರ್ಥಿಕವಾಗಿ ಸಾಕಷ್ಟು ಲಾಭ ಪಡೆಯುವಂತಹ ಮತ್ತು ವ್ಯಾಪಾರ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅನುಕೂಲಗಳಾಗುವಂತಹ ಸಾಧ್ಯತೆಗಳು ಈ ವೃಷಭ ರಾಶಿಯವರು ಜುಲೈ ಮಾಸದಲ್ಲಿ ಕಾಣ್ತಾರೆ. ಈ ಸಮಯದಲ್ಲಿ ವೃಷಭ ರಾಶಿಯವರಿಗೆ ಧನಲಾಭ, ಆರ್ಥಿಕವಾಗಿ ಯಾವುದೇ ಸಮಸ್ಯೆಗಳಿರುವುದಿಲ್ಲ. ಜುಲೈ 13ರ ನಂತರ ನಿಮಗೆ ಯಾವುದಾದರೂ ಪೆಂಡಿಂಗ್ ಇರ್ತಕ್ಕಂತಹ, ಅಂದರೆ ಅನೇಕ ದಿನಗಳಿಂದ ನಿಮಗೆ ಬರಬೇಕಾಗಿರ್ತಕ್ಕಂತಹ ಪೆಂಡಿಂಗ್ ಹಣವೂ ಸಹ ನಿಮ್ಮ ಕೈ ಸೇರುವಂತಹ ಅವಕಾಶಗಳಿವೆ. ಯಾರಿಗಾದರೂ ನೀವು ಹಣವನ್ನು ಕೊಟ್ಟು ಅವರು ಆಗೋ ಕೊಡುತ್ತೇನೆ, ಈಗೋ ಈಗ ಕೊಡ್ತೇನೆ, ಇನ್ನೂ ಸ್ವಲ್ಪ ದಿನ ಸಮಯ ಕೊಡಿ, ಈ ರೀತಿ ಹಿಂದೆ ಉಳಿದಿರ್ತಕ್ಕಂತಹ ಹಣವೇನಾದರೂ ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಣ ಇದ್ದರೆ ಅನಿರೀಕ್ಷಿತವಾಗಿ ನಿಮಗೆ ಬಂದು ತಲುಪ್ತದೆ. ಆದರೆ ಸ್ವಲ್ಪ ನೀವು ಫಾಲೋ ಅಪ್ ಮಾಡಬೇಕು ಅವರೊಂದಿಗೆ. ಈ ಸಮಯ ನೀವು ಹಣವನ್ನು ಕೇಳೋದ್ರಿಂದ ನಿಮ್ಮ ಹಣ ನಿಮಗೆ ಮರಳಿ ಬರ್ತದೆ. ಈ ಸಮಯ ವೃಷಭ ರಾಶಿಯವರಿಗೆ ಆರ್ಥಿಕ ಸಮಸ್ಯೆಗಳೇನಿಲ್ಲ. ಆದರೆ ಬಂದಂತಹ ಹಣವನ್ನು ಸರಿಯಾದ ಮಾರ್ಗದಲ್ಲಿ ಕ್ರೋಢೀಕರಿಸುವುದು ಅಥವಾ ಉಳಿತಾಯ ಮಾಡ್ತಕ್ಕಂತಹದ್ದು ಬಹಳ ಒಳ್ಳೆಯದು. ಹಾಗೆ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಸಮಯ ಬಹಳ ಅದ್ಭುತವಾಗಿದ್ದು, ಕಮ್ಯುನಿಕೇಷನ್ ಅಂದರೆ ಸಂಭಾಷಣೆ ನೈಪುಣ್ಯತೆ ಬೆಳೆಯುತ್ತದೆ. ಸಂಗೀತ, ನೃತ್ಯ ಅಥವಾ ಮಾತನಾಡತಕ್ಕಂತಹ ಶೈಲಿಯಲ್ಲಿ ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಹೆಚ್ಚಾಗುತ್ತೆ. ಏಕಾಗ್ರತೆಯಿಂದ ವಿದ್ಯೆಯಲ್ಲಿ ತೊಡಗೋದ್ರಿಂದ ಹೆಚ್ಚಿನ ಲಾಭವನ್ನು ಪಡಿತೀರಿ ವಿದ್ಯಾರ್ಥಿಗಳು. ಮುಖ್ಯವಾಗಿ ಯಾವುದೇ ಒತ್ತಡವನ್ನು ತೆಗೆದುಕೊಳ್ಳದೆ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳೋದ್ರಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರಯೋಜನಗಳಾಗ್ತಕ್ಕಂತಹ ಸಾಧ್ಯತೆಗಳಿವೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಸಮಯ ಬೆಸ್ಟ್ ಟೈಮ್ ಅಂತಲೇ ಹೇಳಬಹುದು. ವಿದ್ಯಾರ್ಥಿಗಳಿಗೆ ವಿದೇಶ ಪ್ರಯಾಣಕ್ಕೆ ಈ ಸಮಯ ಬಹಳ ಅದ್ಭುತವಾಗಿದೆ. ಹಾಗೆ ವೃಷಭ ರಾಶಿಯವರು ಯಾರಾದರೂ ಹಣವನ್ನು ಇನ್ವೆಸ್ಟ್ ಮಾಡ್ತಕ್ಕಂತಹ ವಿಚಾರದಲ್ಲಿ ಅಥವಾ ಯಾವುದೇ ಭೂಮಿ ಆಸ್ತಿಗಳನ್ನು ಖರೀದಿಸುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಮಟ್ಟಿನ ಎಚ್ಚರಿಕೆ ವಹಿಸಬೇಕು. ಈ ರೀತಿಯ ವ್ಯವಹಾರಿಕವಾಗಿ ನಡೀತಕ್ಕಂತಹ ಕೆಲವೊಂದು ವಿಚಾರಗಳಲ್ಲಿ ಮೋಸ ಹೋಗ್ತಕ್ಕಂಥ ಅವಕಾಶ ಇದೆ. ಹಾಗಾಗಿ ಯಾವುದೇ ಒಂದು ಹಣವನ್ನು ಇನ್ವೆಸ್ಟ್ ಮಾಡುವ ಮೊದಲು ಅಥವಾ ಯಾವುದೇ ಭೂಮಿ ಆಸ್ತಿಗಳನ್ನು ಖರೀದಿಸುವ ಸಂದರ್ಭಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ರಾಜಕೀಯ ಮತ್ತು ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಈ ಹಿಂದೆ ಯಾವುದಾದ್ರೂ ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಣ, ಅಂದರೆ ಯಾವುದೋ ಕಚೇರಿ ಕಾರ್ಯಾಲಯಗಳಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಣ ಈ ಸಮಯ ನಿಮಗೆ ಬರುವಂತಹ ಅವಕಾಶಗಳಿದೆ. ಯಾವುದೇ ರೀತಿಯ ಹಳೆಯ ಬಿಲ್ಗಳು ಯಾವುದಾದ್ರೂ ಇದ್ದರೆ ಈ ಸಮಯದಲ್ಲಿ ಆ ಬಿಲ್ಗಳೆಲ್ಲವೂ ಪಾಸ್ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಉದ್ಯೋಗ ಕ್ಷೇತ್ರ, ವೃಷಭ ರಾಶಿಯ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಸ್ಯಾಲರಿ ಹೈಕ್, ಅಂದರೆ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ ಅಥವಾ ಬೋನಸ್ ಪಡೆಯುವಂತಹ ಅವಕಾಶಗಳಿವೆ. ಈ ಮಾಸದಲ್ಲಿ ಗ್ರಹಗಳು ಅನುಕೂಲವಾಗಿರೋದ್ರಿಂದ ವೃಷಭ ರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಲಾಭ ಪಡೆಯುವ ಮತ್ತು ತಮ್ಮ ವ್ಯಾಪಾರ ಕ್ಷೇತ್ರವನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸುವಂತಹ ಅವಕಾಶಗಳು ಕೂಡಿ ಬರ್ತದೆ. ವೀಕ್ಷಕರೇ, ವೃಷಭ ರಾಶಿಯ ಫಲಗಳ ವಿಚಾರ ಮತ್ತು ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.